ಶಿಕ್ಷಕರೇ ಅಲ್ಲದವರು, ರಾಜಕಾರಣಿಗಳು, ಕೆಲವು ಸಂದರ್ಭಗಳಲ್ಲಿ ಪದವಿಯನ್ನೇ ಪಡೆಯದವರು ಸುಶಿಕ್ಷಿತ ಮತದಾರರ ಕ್ಷೇತ್ರದಿಂದ ಚುನಾಯಿತರಾಗ್ತಾ ಇರುವುದು ವಿಪರ್ಯಾಸವೆಂದು ವಿಧಾನ ಪರಿಷತ್ನ ನೈಋತ್ಯ ಶಿಕ್ಷಕರ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ ಡಾಕ್ಟರ್ ನರೇಶ್ಚಂದ್ರ ಹೆಗ್ಡೆ ಬೇಸರ ವ್ಯಕ್ತಪಡಿಸಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜೂನ್ ಮೂರರಂದು ನಡೆಯುವ ನೈಋತ್ಯ ಶಿಕ್ಷಕರ ಕ್ಷೇತ್ರದ ಚುನಾವಣೆಯಲ್ಲಿ ತಾನು ಸ್ಪರ್ಧಿಸ್ತಾ ಇದ್ದು, ಈಗಾಗಲೇ ನಾಮಪತ್ರವನ್ನು ಸಲ್ಲಿಸಿದ್ದೇನೆ. ಈ ಬಾರಿ ಮತದಾರರು ವಿದ್ಯಾವಂತರನ್ನ ಬಹುಮತದಿಂದ ಆಯ್ಕೆ ಮಾಡ್ತಾರೆ ಅಂತ ವಿಶ್ವಾಸ ವ್ಯಕ್ತಪಡಿಸಿದರು. ಪ್ರಾಥಮಿಕ ಶಾಲಾ ಹಂತದಿಂದ ವೃತ್ತಿ ಶಿಕ್ಷಣ ಕಾಲೇಜುಗಳವರೆಗೆ ವಿವಿಧ ಹಂತದ ಶೈಕ್ಷಣಿಕ ಸಂಸ್ಥೆಗಳ ಭಾಷಾ ಮಾಧ್ಯಮದ ಬೋಧಕ ವೃಂದದ ಬೋಧಕೇತರರ ಸರ್ಕಾರಿ ಅನುದಾನಿತ ಮತ್ತು ಅನುದಾನ ರಹಿತ ವಿದ್ಯಾಸಂಸ್ಥೆಗಳ ಆಡಳಿತ ಮಂಡಳಿಗಳ ಬಹುಮುಖಿ ಸಮಸ್ಯೆಗಳನ್ನು ತಜ್ಞರ ಸಲಹೆ ಮಾರ್ಗದರ್ಶನ ಪಡ್ಕೊಂಡು ಶಾಶ್ವತ ಪರಿಹಾರ ಕ್ರಮಗಳನ್ನು ರೂಪಿಸಲು ಕಾರ್ಯೋನ್ಮುಖವಾಗುವ ಬದ್ಧತೆ ಖಂಡಿತವಾಗಿ ತನಗಿದೆ ಎಂದು ಡಾಕ್ಟರ್ ನರೇಶ್ಚಂದ್ರ ಹೆಗ್ಡೆ ಭರವಸೆ ನೀಡಿದರು.
ಪ್ರೆಸ್ ಮೀಟ್ ಕರೆದದ್ದು ಯಾಕಂದರೆ, ನಾನು ಈ ಬಾರಿ ನೈಋತ್ಯ ಶಿಕ್ಷಕರ ಕ್ಷೇತ್ರದ ಒಂದು ಪಕ್ಷೇತರ ಅಭ್ಯರ್ಥಿಯಾಗಿ ಕಂಟೆಸ್ಟ್ ಮಾಡ್ತಾ ಇದ್ದೇನೆ. ಜೂನ್ ಮೂರಕ್ಕೆ ಇದರ ಚುನಾವಣೆ ಇದೆ, ಜೂನ್ ಆರಕ್ಕೆ ರಿಸಲ್ಟ್ ಬರ್ತದೆ. ಇದರಲ್ಲಿ ಸಾಧಾರಣ ಐದು ಡಿಸ್ ಡಿಸ್ಟ್ರಿಕ್ಟ್ ಕವರ್ ಆಗ್ತದೆ. ಶಿವಮೊಗ್ಗ, ಕೊಡಗು, ದಕ್ಷಿಣ ಕನ್ನಡ, ಉಡುಪಿ ಮತ್ತು ದಾವಣಗೆರೆಯ ಮೂರು ತಾಲೂಕು, ನ್ಯಾಮತಿ, ಹೊನ್ನಾಳಿ ಮತ್ತು ಚನ್ನಗಿರಿ ತಾಲೂಕು. ಸಾಧಾರಣ ಅರೌಂಡ್ ಇಪ್ಪತ್ತೆರಡು ಸಾವಿರ ವೋಟರ್ಸ್ಗರು ಇದ್ದಾರೆ. ಇದರಲ್ಲಿ high school teachers and above who have registered for the elections. Dakshina Kannada, Malenadu ಮತ್ತು ಕೊಡಗು ಜಿಲ್ಲೆ ನಿಮಗೆಲ್ಲ ಗೊತ್ತಿದ್ದ ಹಾಗೆ ಇದೊಂದು ಸುಶಿಕ್ಷಿತ ಶಿಕ್ಷಕರ ಜಿಲ್ಲೆ. ಎಜುಕೇಟೆಡ್ ಎಲ್ಲರಿಗೂ ಇಲ್ಲಿ ಗ್ರ್ಯಾಜುಯೇಟ್, ಒಂದು ಡಿಗ್ರಿ ಇಲ್ಲ ಡಬಲ್ ಡಿಗ್ರಿ ಅವರೇ ಇರೋದು. ಸೊ ಈಗ ಅನ್ಫಾರ್ಚುನೇಟ್ಲಿ ನಾವು ಏನು ನೋಡ್ತಾ ಇದ್ದೇವೆ ಅಂದರೆ, ಕಳೆದ ಒಂದು ಹದಿನೈದರಿಂದ ಇಪ್ಪತ್ತು ವರ್ಷ ಜಾಸ್ತಿಯಾಗಿ ಶಿಕ್ಷಿತರು ಈ ಕ್ಷೇತ್ರಕ್ಕೆ ಬರ್ತಾ ಇಲ್ಲ. ರಾಜಕಾರಣಿಗಳು ಬೇರೆ ಬೇರೆ ಕಡೆಯಲ್ಲಿ ಪಾರ್ಟಿಯಿಂದ ಟಿಕೆಟ್ ಗಿಟ್ಟಿಸಿಕೊಳ್ಳದವರು ಈ ಕ್ಷೇತ್ರಕ್ಕೂ, ಯಾವುದು ಪದವೀಧರ ಮತ್ತು ಟೀಚರ್ಸ್ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ. ಸೊ ನಾವು ಇದನ್ನು, ಇದು ಕಂಪ್ಲೀಟ್ಲಿ ಟೀಚರ್ಸ್ ಮತ್ತು ಪದವೀಧರರಿಗೆ ಇಟ್ಟ ಒಂದು ವಿಧಾನ ಪರಿಷತ್ತಿನ ಸ್ಥಾನ.